ಶಿವಮೊಗ್ಗದಲ್ಲಿ ಅತಿ ಮಹಾರುದ್ರ ಯಾಗ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿಗಳಾದಂತ ಎಲ್ಲ ರೀತಿಯಂತ ಒಂದು ಶಕ್ತಿ ಸಿಗಬೇಕು, ಮತ್ತೆ ಈ ರಾಜ್ಯಕ್ಕೆ ತಟ್ಟದಂತ ಬರಗಾಲದಿಂದ ಜನ ನೆಮ್ಮದಿಯಿಂದ ನಿಟ್ಟುಸಿರು ಬಿಡಬೇಕು.
ಆದರ್ಶ ಎಚ್ ಎಂ ಹೊಳಲೂರು,
ಈ ಎರಡು ಸಂಕಲ್ಪಗಳನ್ನು ಇಟ್ಕೊಂಡು ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಮಹಾನಾಯಕರ ಒಂದು ನೇತೃತ್ವದಲ್ಲಿ, ವಿಶೇಷವಾಗಿ ನಮ್ಮ ಜಗದ್ಗುರುಗಳಾದಂಥ ಉಜ್ಜಯಿನಿ ಶ್ರೀಗಳ ಒಂದು ನೇತೃತ್ವದಲ್ಲಿ ಸುಮಾರು ನಿನ್ನೆ ಮತ್ತೆ ಇವತ್ತು ಎರಡು ದಿನ ಮಹಾರುದ್ರ ಯಾಗದ ಮುಖಾಂತರ ಈ ಒಂದು ಈಗ ತಾನೇ ಪೂಜೆ ಮುಗಿಯುವಂತ ಒಂದು ಹಂತಕ್ಕೆ ಬಂದು ಈಗಾಗಲೇ ಸಾರ್ವಜನಿಕ ಸಭೆ ಆಗಿದೆ.
Adarsh H M Holalur, Revaiah Vijayanagara, Revashastri Vijayanagara,
ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳೋದು, ಈ ಬರಗಾಲದಲ್ಲಿ ತತ್ತರಿಸುವಂತ ನಮ್ಮ ರೈತರು ನೆಮ್ಮದಿಯಿಂದ ಬದುಕುವಂತ ಒಂದು ದೊಡ್ಡ ಆಶೀರ್ವಾದ ಮಾಡ್ಲಿ ಅಂತ ಆ ಸಂದರ್ಭದಲ್ಲಿ ದೇವರಲ್ಲಿ ಕೇಳ್ಕೊಂತ, ಇನ್ನೊಂದು ಸಂತೋಷ ವಿಚಾರ, ಇವತ್ತು ಬೆಲೆ ಏರಿಕೆ ವಿಚಾರದಲ್ಲಿ ಸಾಕಷ್ಟು ಜನ ಸಂಕಷ್ಟದಲ್ಲಿರುವಂತ ಈ ಸಂದರ್ಭದಲ್ಲಿ ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ಭಾರತ ಅಕ್ಕಿ, ಒಂದು ದೇಶದ ಅಕ್ಕಿಯನ್ನ ಅತ್ಯಂತ ಕಮ್ಮಿ ಖರ್ಚಲ್ಲಿ ಎಲ್ರಿಗೂ ಕೂಡ ಕೊಡಬೇಕು ಅಂತ ಹೇಳಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಪ್ರತಿ ಒಂದು ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡುವಂತ ಒಂದು ಇಪ್ಪತ್ತೊಂಬತ್ತು ರೂಪಾಯಿಗೆ ಕೊಡುವಂತ ಕೆಲಸ ಆಗ್ತಾ ಇದೆ. ಅದು ಕೂಡ ಇವತ್ತು ಅಧಿಕೃತವಾಗಿ ಗುರುಗಳ ಒಂದು ನೇತೃತ್ವದಲ್ಲಿ, ನಮ್ಮ ಶಾಸಕರು, ನಮ್ಮ ನಾಯಕರ ಒಂದು ನೇತೃತ್ವದಲ್ಲಿ ಉದ್ಘಾಟನೆ ಆಗಿದೆ. ಎಲ್ಲ ಜನನು ಕೂಡ ಉಪಯೋಗಿಸ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಅಕ್ಕಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ.
ಸಂಭಾವನೆ
ಯಾಕೆಂದ್ರೆ ಹಿಂದಿನ ಸರ್ಕಾರಗಳು ಅಕ್ಕಿ ಕೊಡ್ತೀನಿ ಅಂತ ಹೇಳಿ ತಿನ್ನಕ್ಕೆ ದುಡ್ಡು ಕೊಡುವಂತ ಕೆಲಸವನ್ನ ಮಾಡಿದ್ರು.
ಮಡಿಯಿಂದ ಹೋಗ್ಬಿಟ್ಟು ಒಳಗಡೆ ಮಡಿಯಿಂದ ಹೋದ್ರೆ ಮಾತ್ರ ಅಲ್ಲಿ ಒಳಗಡೆ ಪ್ರವೇಶ ನಿಮಗೆ ಊಟಕ್ಕೆ.
ಅದರಿಂದ ಹೊಟ್ಟೆ ತುಂಬಲ್ಲ, ಜನರಿಗೆ ಬೇಕಾಗಿರೋದು ಹೊಟ್ಟೆ ತುಂಬಲಿಕ್ಕೆ ಅಕ್ಕಿ ಬೇಕಾಗಿತ್ತು. ಆ ಕಾರ್ಯ ಇವತ್ತು ಮೋದಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ.
ರೇವಣ ಸಿದ್ದಯ್ಯನವರ ಗುರುಕುಲ ಮೇಷ್ಟ್ರು
ಸರ್, ಬೆಂಗಳೂರಿನಲ್ಲಿ
ಪೊಲೀ ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ನಮಗೆಲ್ಲರೂ ಕೂಡ ವಿಶ್ವಾಸ ಇದೆ.
ನಿತೀಶ್ ಶಾಸ್ತ್ರಿಗಳು ಹೊಳಲೂರು,
ಈ ಕಣ್ಣೆರಚಿ ತಪ್ಪಿಸ್ಕೊಳ್ಳುವಂತ ಕೆಲಸವನ್ನ ಏನ್ ಮಾಡಿದ್ದಾರೆ, ಮತ್ತೆ ಹಿಡಿದು ಒಳ ಹಾಕುವಂತ ಒಂದು ಷಡ್ ಎಲ್ಲದೂ ಕೂಡ ಆಗುತ್ತೆ.
ನಿತಿನ್ ಹೊಳಲೂರು. ಎಲ್ಲ ಗೌರವ ಸಂಭವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಪುರೋಹಿತ ಬಂಧುಗಳಿಗೆ ಎರಡು ನಿಮಿಷಗಳ ಕಾಲ ನಮ್ಮ ಅಂಕೆ ಬಹಳ ಶಿಸ್ತುಬದ್ಧವಾಗಿ ತಾವ ಏನು ತಮಗೆ ಸೂಚನೆಯನ್ನ ಕೊಟ್ಟಿದ್ದೀವಿ, ಆ
ಇದು ನೀ ಅತ್ತಂಗ್ ಮಾಡು, ನಾ ಚೂಟಂಗ್ ಮಾಡ್ತೀನಿ ಅಂತೇಳಿ ಏನಾದ್ರು ಆ ರೀತಿ ಅಂತ ಮ್ಯಾಚ್ ಫಿಕ್ಸಿಂಗ್ ಆಗಿದೆಯಾ ಅಥವಾ ನಿಜವಾಗ್ಲೂ ಕೂಡ ಅವ್ನು ತಪ್ಸ್ಕೊಂಡು ಹೋಗಿದ್ದಾನ ಅನ್ನೋದು ತನಿಖೆ ಆಗ್ಬೇಕು ಅಂತ ನಾನು ವಿನಂತಿಯನ್ನ ಮಾಡ್ತೀನಿ.
ಇದೇ ಸಂದರ್ಭದಲ್ಲಿ ಬಿಜೆಪಿನ
ಪ್ರಕಾರವಾಗಿ ನಮ್ಮೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಮತ್ತೊಮ್ಮೆ ನಮ್ಮ ಅರ್ಚಕರ ಪುರೋಹಿತರಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
ಸಹಜ ಒಂದು ಈ ರೀತಿಯಂತ ಸಂದರ್ಭದಲ್ಲಿ ಅಂತ ಸ್ಥಾನಮಾನದಲ್ಲಿ ಇದ್ದಂತವ್ರು ಕೂಡ ಇಂಥ ಕಾನೂನು ವಿರೋಧಿ ಚಟುವಟಿಕೆಗಳಿಗೆ ಸಹಕಾರ ಕೊಡುವಂತ ಕೆಲಸವನ್ನ ಮಾಡಬೇಕು.
ತಾವೆಲ್ಲರೂ ಕೂಡ ಈ ಒಂದು ಸಮವಸ್ತ್ರದಲ್ಲಿ ಪ್ರಸಾದವನ್ನು ಸ್ವೀಕರಿಸಬೇಕು.
ಅಂದ್ರೆ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಆ ಆ ಒಂದು ವಿವರಗಳನ್ನ ತಿಳಿಸುವಂತ ಪ್ರಯತ್ನ ಮಾಡಬೇಕು ಅಂತ ನಾನು ಕೂಡ ಒತ್ತಾಯನ ಮಾಡ್ತೇನೆ.
ಅದಾದ ನಂತರ ತಮ್ಮ ಊರುಗಳಿಗೆ ತಾವೆಲ್ಲ ದಯಮಾಡಿ ತೆರಳಬಹುದು. ಮತ್ತೊಮ್ಮೆ ನಿಮಗೆಲ್ಲ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀವಿ.
ಇದು ಹೆತ್ತಂತ ತಾಯಿ ಬೇರೆ ಅಲ್ಲ, ಒಂದು ನಮಗೆ ರಾಜಕೀಯ ಜನ್ಮ ಕೊಟ್ಟಂತ ನಮ್ಮ ಆಶೀರ್ವಾದ ಮಾಡಿದಂತ ಪಕ್ಷಕ್ಕೆ ದ್ರೋಹ ಮಾಡುವಂತ ಕೆಲಸವನ್ನು ನಾವು ಯಾರು ಕೂಡ ಮಾಡಬಾರದು. ನೋಡೋಣ, ಬರುವಂತ ದಿನದಲ್ಲಿ ಚುನಾವಣೆ ನಂತರ ಸಾಕಷ್ಟು ಬದಲಾವಣೆ ನೋಡ್ತಾ ಇದ್ದೀವಿ. ಇವತ್ತು ಗೌರವಾನ್ವಿತ ಜಾರಕಿಹೊಳಿ ಅವರು, ನಮ್ಮ ಪಿ ಡಬ್ಲ್ಯೂ ಮಿನಿಸ್ಟರ್, ಹೇಳಿಕೆ ಕೊಟ್ಟಿದ್ದಾರೆ, ನಾನು ಉಪಮುಖ್ಯಮಂತ್ರಿ ಮಾಡುವಂತ ಕಾರ್ಯ ಮತ್ತೆ ಚುನಾವಣೆ ನಂತರ ನನ್ನ ಒತ್ತಡ ಇದ್ದೇ ಇರುತ್ತೆ, ನಾನು ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿ ಅನೇಕ ಭಿನ್ನ ಧ್ವನಿಗಳು ಇದೆ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಸರ್ಕಾರ ತುಂಬಾ ದಿನ ಇರುತ್ತೆ ಅಂತ ನಮ್ಗೆ ಯಾರು ಕೂಡ ಅನ್ಸಲ್ಲ. ಯಾಕಂದ್ರೆ ಇಡೀ ದೇಶದಲ್ಲಿ ಉಳಿದಿರುವಂತ ಕಾಂಗ್ರೆಸ್ನ ಒಂದು ಸರ್ಕಾರ ಇರೋದು ಕರ್ನಾಟಕದಲ್ಲಿ ಮಾತ್ರ. ಒಂಥರ ಅಪ್ಪಿತಪ್ಪಿ ಜನ್ಮ ತಾಳದಂತ ಒಂದು ಶಿಶು ಆದಂತ ರೀತಿಯಲ್ಲಿದೆ. ಹಾಗಾಗಿ ಚುನಾವಣೆ ನಂತರ ನೂರಕ್ಕೆ ನೂರು ಲೋಕಸಭಾ ಚುನಾವಣೆ ಮತ್ತೊಮ್ಮೆ ಇಪ್ಪತ್ತ ಎಂಟಕ್ಕೆ ಇಪ್ಪತ್ತೆಂಟು ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರು ಗೆದ್ದಾದ್ಮೇಲೆ ಆ ಒಂದು ಬದಲಾವಣೆ ಕರ್ನಾಟಕದಲ್ಲಿ ಚುನಾವಣೆ ಚುನಾವಣೆ ಮಾದರಿ ಮಾರನೇ ದಿನದಿಂದಲೇ ಮೇ ಅಂತ್ಯಕ್ಕೇನು ಆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ನಂತರ ಆ ಒಂದು ಪ್ರಕ್ರಿಯೆ ಇಲ್ಲೂ ಕೂಡ ಶುರುವಾಗುತ್ತೆ. ಆ ಪಕ್ಷದ ಶಾಸಕರೇ ಬೇಸತ್ತು ಇವತ್ತು ಬಿಜೆಪಿ ಕಡೆ ಬರುವಂತ ಎಲ್ಲಾ ವಾತಾವರಣ ಕೂಡ ಇದೆ. ಅವರು ಲೇಟಾಗಿ ಆರೋಪ ಮಾಡ್ತಾ ಇದ್ದಾರೆ. ಇದು ಈ ಸತ್ಯ ಎಲ್ಲರೂ ಕೂಡ ಗೊತ್ತಿರುವಂತ ವಿಚಾರನೆ. ಕಾಂಗ್ರೆಸ್ ಅಲ್ಲಿ ಯಾವುದೇ ಸ್ಥಾನಮಾನ ಸಿಗ್ಬೇಕು ಅಂದ್ರೂ ಕೂಡ ಯಾವುದೇ ವಿತೌಟ್ ಪೇಮೆಂಟ್ ಯಾವುದು ಕೂಡ ಆಗಲ್ಲ ಅನ್ನೋದು ಜನಜಾಗೃತ ಆಗಿರುವಂತ ಒಂದು ವಿಚಾರ ಸರ್. ಎಲ್ಲರೂ ಕೂಡ ನಂಬಿರೋದು ನ್ಯಾಯಾಲಯ, ನಮ್ಮ ದೇಶದ ತನಿಖಾ ಸಂಸ್ಥೆಗಳು. ಸೊ ಅದರಲ್ಲಿ ಯಾರಿಗೆ ಒಳ್ಳೇದಾದ್ರೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಕೇಳಿ ಹೇಳ್ತೀನಿ. Thank you sir. Thank you.